ಇವತ್ತು ನಮ್ಮನೆ ಗಿಡದಲ್ಲಿ ಫ್ರೆಶ್ ಆಗಿ thondekai ಬಿಟ್ಟಿದೆ. ಇದನ್ನು ನೋಡಿದ ತಕ್ಷಣವೇ ನನಗೆ ಇವತ್ತು ತೊಂಡೆಕಾಯಿಯ ಹುಳಿಮೆಣಸು ಮಾಡಬೇಕಂತ ಆಸೆ ಇತ್ತು. ಹಾಗಾಗಿ ಈ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಪೇಜನ್ನು ಫಾಲೋ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಹುಳಿಮೆಣಸು ಮಾಡಲಿಕ್ಕೆ ಒಂದು ಸಣ್ಣ ಲಿಂಬೆಹಣ್ಣು ಗಾತ್ರದ ಹುಣಸೆ ಹುಳಿ, ಹಾಗೆ ಒಂದು ಹದಿನೆಂಟು ಆಗುವಷ್ಟು ಒಣಮೆಣಸು ಮತ್ತು ಒಂದು ಅರ್ಧ ಭಾಗದಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಇದಿಷ್ಟಿದ್ರೆ ನಮಗೆ ಸಾಕಾಗುತ್ತೆ. ಇದನ್ನು ಮಾಡಲಿಕ್ಕೆ ಸಣ್ಣ ಸಣ್ಣ thondekai ಸಿಗ್ತದಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಆದರೆ ಇದು ತುಂಬ ದೊಡ್ಡದಾಗಿದೆ, ಹಾಗಾಗಿ ಇದನ್ನು ಎರಡು ಭಾಗ ಮಾಡಿಕೊಂಡು ಆಮೇಲೆ ಇದನ್ನು ಜಜ್ಜಿಕೊಳ್ಳುವ. ತೊಂಡೆಕಾಯನ್ನು ತುಂಬ ಚೆನ್ನಾಗಿ ಜಜ್ಜಿಕೊಳ್ಳೋದ್ರಿಂದ ಹುಳಿ ಮತ್ತು ಖಾರ ತುಂಬ ಚೆನ್ನಾಗಿ ಅದನ್ನು ಹೀರ್ಕೊಳ್ತದೆ. ನೋಡಿ, ಈ ರೀತಿ ಆದರೆ ಸಾಕಾಗ್ತದೆ. ಎಲ್ಲ ತೊಂಡೆಕಾಯನ್ನು ಜಜ್ಜಿಟ್ಕೊಂಡಾಯಿತು. ಇವಾಗ ಕಾಯಿ, ಮೆಣಸು ಮತ್ತು ಹುಳಿಯನ್ನು ರುಬ್ಬಿಟ್ಕೊಳ್ತೇನೆ. ಈ ಒಂದು ಹುಳಿ ಮೆಣಸನ್ನು ನಾನು ಡೈರೆಕ್ಟಾಗಿ ಕುಕ್ಕರಲ್ಲೇ ಮಾಡ್ತೇನೆ. ಹಾಗಾಗಿ ಒಂದು ಎಂಟರಿಂದ ಒಂಬತ್ತು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ತೆಂಗಿನೆಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಯಾಕಂತ ಹೇಳಿದ್ರೆ ತೊಂಡೆಕಾಯನ್ನು ಫ್ರೈ ಮಾಡ್ಕೊಳ್ತೇನೆ. ಹಾಗಾಗಿ ಎಣ್ಣೆ ಬಿಸಿಯಾದ ನಂತರ ನಾನು ಸಾಸಿವೆ ಒಗ್ಗರಣೆಯನ್ನು ಕೊಡ್ತಾ ಇದ್ದೇನೆ. ನೀವು ಬೇಕಾದರೆ ಕಡಲೆಬೇಳೆ, ಉದ್ದಿನ ಬೇಳೆಯನ್ನು ಕೂಡ ಸೇರಿಸ್ಕೊಳ್ಬೋದು. ನಾನು ಸಾಸಿವೆ ಮತ್ತು ಮೆಣಸು ಮತ್ತು ಹಾಗೆ ಒಂದು ಎರಡು ದಂಟಾಗುವಷ್ಟು ಕರಿಬೇವನ್ನು ಕೂಡ ಹಾಕಿದ್ದೇನೆ. ಈ ತೊಂಡೆಕಾಯನ್ನೆಲ್ಲ ಕುಕ್ಕರಿಗೆ ಹಾಕಿ ಇದನ್ನು ಚೆನ್ನಾಗಿ ನಾವೀಗ ಫ್ರೈ ಮಾಡಬೇಕಾಗುತ್ತೆ. ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿ. ಇವಾಗ ರುಬ್ಬಿಟ್ಕೊಂಡಿರುವಂಥ ಈ ಮಸಾಲೆಯನ್ನು ಕೂಡ ಇದಕ್ಕೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ಮಸಾಲೆ ಮಾತ್ರ ತುಂಬ ಚೆನ್ನಾಗಿ ಫ್ರೈ ಆದಷ್ಟು ನಿಮಗೆ ಈ ಒಂದು ರೆಸಿಪಿ ತುಂಬಾ ರುಚಿಯಾಗಿ ಬರುತ್ತೆ. ಇವಾಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡ್ರಾಯ್ತು. ಹಾಗೆ ಇದು ನಿಮಗೆ ಎಷ್ಟು ತೆಳು ಬೇಕು, ಎಷ್ಟು ದಪ್ಪ ಬೇಕು ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ತೆಳುವಾಗಿ ಮಾಡ್ತೇನೆ. ಹಾಗೆ ಒಂದು ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ನೀರು ಬೆಲ್ಲವನ್ನು ಉಪಯೋಗಿಸಿದ್ದೇನೆ. ಸ್ವಲ್ಪ ಸಿಹಿ ನಮಗೆ ಜಾಸ್ತಿ ಬೇಕು.
ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ಒಂದು ಎರಡು ವಿಸಿಲನ್ನು ಹೊಡೆದ್ರೆ ನಮಗೆ ರುಚಿಯಾದಂತಹ ಹುಳಿ ಮೆಣಸು ರೆಡಿಯಾಗುತ್ತೆ. ಎರಡು ವಿಸಿಲ್ ಆದ ನಂತರ ರೆಸಿಪಿ ಈ ರೀತಿಯಾಗಿ ಬಂದಿದೆ ನೋಡಿ. ಇದು ತುಂಬಾ ರುಚಿಯಾಗಿರುತ್ತೆ. ಒಮ್ಮೆ ಕೂಡ ನೀವು ಟ್ರೈ ಮಾಡಿ. ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ. ಧನ್ಯವಾದ.